ಜನರು ಬದಲಾವಣೆ ಬಯಸಿದ್ದಾರೆ. ಯಾಕಂದರೆ ನುಡಿದಂತೆ ನಮ್ಮ ಸರ್ಕಾರ ನಡೆದಿದೆ. ಈಗಾಗಲೇ ಜನರು 9 ತಿಂಗಳ ಹಿಂದುಗಡೆ ನಮ್ಮ ಸರ್ಕಾರ ಆಶೀರ್ವದಿಸಿ ಕಾಂಗ್ರೆಸ್ ಮಾತ್ರ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅನಿವಾರ್ಯ ಎಂಬ ದೃಷ್ಟಿಯಲ್ಲಿ ತಂದಿದ್ದಾರೆ. ಅದರಂತೆ ಏನು 5 ಯೋಜನೆ ಕೊಟ್ಟಿದೆ ಅಂತ ಹೇಳಿದೆವು, ಅದೆಲ್ಲ ಬಡ ಜನರಿಗೆ ಮುಟ್ಟಿದೆ. ಅದರ ಅವಶ್ಯಕತೆ ಸಹ ಇತ್ತು. ಯಾಕಂದರೆ ಇವತ್ತು ಯಾರಿಗೆ ಬಡವರಿಗೆ ಆ 2,000 ರೂಪಾಯಿ ತಗೊಳ್ಳುವಾಗ ನಿಮ್ಮ ತಿಂಗಳ ಎಂಡಾಗುವಾಗ 100 ರೂಪಾಯಿ ಕಿಶೆಯಲ್ಲಿ ಇರ್ತದೆ, ಅವರಿಗೆ ಆ 2,000 ಬೆಲೆ ಗೊತ್ತಿದೆ. ಅದೇ 20,000 ಇದ್ದವರಿಗೆ ಗೊತ್ತಾಗೋದಿಲ್ಲ. ಬಟ್ ಈ 85% ಜನ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅದನ್ನು ನೆಚ್ಕೊಂಡಿದ್ದಾರೆ. ಹಾಗೆ ಫ್ರೀ ಕರೆಂಟ್ ಸಹ ಅಷ್ಟೇ, ಅದರಿಂದ ತುಂಬ ಜನ ಉತ್ತಮ ಸ್ಪಂದನೆ ಬಂದಿದೆ. ಎಲ್ಲ ಯೋಜನೆಗಳಿಗೂ, ನಮ್ಮ ಶಕ್ತಿ ಯೋಜನೆಯಲ್ಲಿ ಅಷ್ಟೇ ಜನರಿಗೆ ತುಂಬ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಅದರಿಂದ ಮುಂದೆ ಕೊಡುವ ನಮ್ಮ ಯೋಜನೆ ಸಹ ಅಷ್ಟೇ, ಇನ್ನು ಪ್ರತಿ ಮನೆಯ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನು ಕೊಡುವ ಯೋಜನೆ, ಅದು ಸಹ ಅದ್ಭುತವಾದ ಯೋಜನೆ. ಇದರಿಂದ ತುಂಬ ಜನರು ಸಂತೋಷದಲ್ಲಿದ್ದಾರೆ. ಅದೇ ರೀತಿ ಎಲ್ರಿಗೂ ಇವತ್ತು ಕಾಯಿಲೆ ಬಂದರೆ ನಾವು ಏನು ಮಾಡಬೇಕಂತ ದಿಕ್ಕೇ ತೋಚದ ಪರಿಸ್ಥಿತಿ ಬಂದಿದೆ. ಅವರ ಮನೆ ಮಠವನ್ನು ಕಳ್ಕೊಳ್ಳೋ ಪರಿಸ್ಥಿತಿ. ಅದಕ್ಕೆ ಯಾವುದೇ ಸರ್ಕಾರ ಇಷ್ಟೊತ್ತು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಲಿಲ್ಲ. ಅದಕ್ಕೋಸ್ಕರ 25 ಲಕ್ಷ ರೂಪಾಯಿಯ ವಿಮೆ ಮಾಡೋದು, ಆ ಒಂದು ಇನ್ಶೂರೆನ್ಸ್ ಇದ್ದರೆ ಅವರು ಆರಾಮದಲ್ಲಿ ಮನೆಯಲ್ಲಿ ಮಲ್ಕೊಳ್ಬೋದು, ಯಾವುದೇ ಟೆನ್ಷನ್ ಇಲ್ಲದೆ. ಹಾಗೆ 25 ಲಕ್ಷ ರೂಪಾಯಿಯ ಅದರ ಪ್ರೀಮಿಯಮನ್ನು ಕಟ್ಟಿ ಜನರಿಗೆ ಅದನ್ನು ಬಾಂಡನ್ನು ಕೊಡುವ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡ್ತೇವೆ. ಅದೇ ರೀತಿ ರೈತಾಪಿ ವರ್ಗದವರಿಗೂ ಎಲ್ಲ ಸ್ಟೋರಿಯನ್ನು ಹೇಳ್ತಾ ಬಂದಿದ್ದಾರೆ ಬಿಟ್ಟರೆ ಬೇರೆ ಯಾವ ಕೆಲಸವನ್ನು ಮಾಡಲಿಲ್ಲ. ಅದಕ್ಕೋಸ್ಕರ ಅವರಿಗೂ ಅಷ್ಟೇ, ಅವರ ಸಂಪೂರ್ಣ ಸಾಲ ಮನ್ನಾ ಸಮೇತ ಅವರನ್ನು ಒಂದು ಏನು ಹೇಳ್ತಾರೆ ಮೇಲ್ದರ್ಜೆಗೆ ಏರುವಂಥ ದೊಡ್ಡ ಯೋಜನೆಯನ್ನು ನಮ್ಮ ಕೇಂದ್ರ ಸರ್ಕಾರ ಹಾಕಿಕೊಂಡಿದೆ. ಮುಂದಿನ ದಿನದಲ್ಲಿ ಇದೆಲ್ಲ ಒಂದು ಒಳ್ಳೆಯ ಕೆಲಸವನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಈಗಾಗಲೇ ಆ ಒಂದು ಪರಿಯಲ್ಲಿ ಆ ಕೆಲಸವನ್ನು ಮಾಡ್ತಿದ್ದೇವೆ. ಇದೆಲ್ಲ ಮನೆ ಮನೆಗೆ ಮುಟ್ಟಿದರೆ ಖಂಡಿತ ಅದ್ಭುತವಾಗಿ ಜನ ಕಾಂಗ್ರೆಸ್ನ ಪರವಾಗಿ ವಾಲಿದ್ದಾರೆ. ಅದನ್ನು ನಾವು ಹಿಡ್ಕೊಳ್ಳುವ ಕೆಲಸವನ್ನು ಮಾಡ್ತಿದ್ದೇವೆ. ಒಳ್ಳೆ ಚೆನ್ನಾಗಿದೆ, ಒಳ್ಳೆ ರೀತಿ ಜಯಪ್ರಕಾಶ್ ಹೆಗಡೆಯವರ ಸಚ್ಚಾರಿತ್ರ್ಯ, ಅವರು ಹಿಂದೆ ಮಾಡಿದ ಕೆಲಸ, ಅವರು ಹಿಂದೆ ಸುಮಾರು 27 ವರ್ಷ ಹಿಂದೆ ಉಡುಪಿ ಜಿಲ್ಲೆಯನ್ನು ಜಿಲ್ಲೆ ಮಾಡಬೇಕಂತ ಕನಸು ಕಂಡವರು. ಈಗಿನವರೆಲ್ಲ ಬಿಡಿ, ಹಾಗಾದರೆ ಅವರ ಎಷ್ಟು ದೊಡ್ಡ ಯೋಚನೆ ಇರ್ಬೋದು. ನಾವು ಅಷ್ಟನ್ನೇ ತಿಳ್ಕೊಂಡ್ರೆ ಸಾಕು. ಅದರ ಜೊತೆ ಜೊತೆಗೆ ಪುನಃ 3 ಸಲ ಬ್ರಹ್ಮಾವರ ಕ್ಷೇತ್ರದಲ್ಲಿ ಒಬ್ಬರು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು, ಪಕ್ಷ ಬೇಕಂತಿಲ್ಲ ಕೆಲಸ ಮಾಡಬೇಕಂತೇಳಿ ಅವರೊಂದು ಎಕ್ಸಾಂಪಲ್. ಅವ್ರು ಯಾವಾಗಲೂ ಆ ಮಾತನ್ನು ಹೇಳುವುದಿದೆ, ಯಾವುದೇ ಕೆಲಸ ಮಾಡಬೇಕು ಪಕ್ಷ ಬೇಡ, ಖಾಲಿ ಅಧಿಕಾರ ಇದ್ದರೆ ಆ ಕೆಲಸವನ್ನು ಮಾಡ್ಬೋದು ನಿಟ್ಟಿನಲ್ಲಿ ಅಲ್ಲಿ 15 ಶಾಸಕರಿಗೆ ಮಾಡಿದ ಕೆಲಸ, ಇಲ್ಲಿ 2012ರಲ್ಲಿ ಅವರು 20 ತಿಂಗಳು ಸಿಕ್ಕಿದ ತಮ್ಮ ಸಂಸದ ಅವಧಿಯಲ್ಲಿ ಅವರು ಮಾಡಿದ ಒಳ್ಳೆಯ ಕೆಲಸ, ಇದೆಲ್ಲ ಅವರಿಗೆ ಶ್ರೀರಕ್ಷೆ ಆಗಲಿಕ್ಕಿದೆ. ಆ ನಂತರ ನಮ್ಮ ಚಿಕ್ಕಮಗಳೂರು ಉಡುಪಿ ಭಾಗದಲ್ಲಿ ಅಡಿಕೆ ಎಲೆರು ಚುಕ್ಕಿ ರೋಗ ಬಂದಾಗ, ಕಸ್ತೂರಿ ರಂಗನ ವರದಿ ಬಂದಾಗ, ಹುಲಿ ಯೋಜನೆ ಬಂದಾಗ ಅದನ್ನೆಲ್ಲವನ್ನು ಸಂಸದಲ್ಲಿ ಮಂಡಿಸಿ ಈ ಜನರ ಭಾಗ ಹಿತ ಕಾಯುವಂಥ ದೊಡ್ಡ ಕೆಲಸವನ್ನು ಮಾಡಿದ್ದು ಎಲ್ಲ ಜನರ ಮನಸ್ಸಲ್ಲಿದೆ. ಪುನೊಂದು ಸಲ ಇವರು MP ಆಗಬೇಕಂತ ಈ ಭಾಗದ ಎಲ್ಲ ಜನ ಬಯಸಿದ್ದಾರೆ. ಖಂಡಿತ ಇವರನ್ನು ಅದ್ಭುತವಾಗಿ ಬೆಂಬಲಿಸಿ ಒಳ್ಳೆಯ ರೀತಿಯಲ್ಲಿ ಪುನೊಂದು ಸಲ ಕಾಂಗ್ರೆಸ್ ಪಕ್ಷವನ್ನು ಜಯಪ್ರಕಾಶ್ ಹೆಗಡೆಯನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಜನ ಎಲ್ಲ ಸನ್ನದ್ಧರಾಗಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಸಂತೋಷ ಪಡ್ತೇವೆ.